ನಿನ್ನೆ ಬೆಳ್ಳಂಬೆಳಿಗ್ಗೆ ಕಣ್ಣೊರೆಸಿಕೊಂಡು ಎದ್ದೇಳುವ ಹೊತ್ತಿಗೆ ರಾಜ್ಯದ ಹನ್ನೆರಡು ಅಧಿಕಾರಿಗಳಿಗೆ ಲೋಕಾಯುಕ್ತ ಪೊಲೀಸರು ಶಾಕ್ ನೀಡಿದ್ರು. ಬಳಿಕ ಅವರ ಭಂಡಾರ ನೋಡಿದ ಅಧಿಕಾರಿಗಳು ಫುಲ್ ಶಾಕ್ ಆಗಿದ್ದಾರೆ. ಈ ಸುದ್ದಿಗಳನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ನಿನ್ನೆ ರಾಜ್ಯದ ಹನ್ನೆರಡು ಅಧಿಕಾರಿಗಳಿಗೆ ಸಂಬಂಧಿಸಿದ ಐವತ್ತೈದು ಕಡೆಗಳಲ್ಲಿ ಲೋಕಾಯುಕ್ತ ದಾಳಿ ನಡೆಸಿದೆ. ಕೆಐಎಡಿಬಿ ಹೆಚ್ಚುವರಿ ನಿರ್ದೇಶಕ ಸಿಟಿ ಮುದ್ದುಕುಮಾರ್, ಯಾದಗಿರಿ ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಬಲವಂತ ರಾಥೋಡ್, ದೊಡ್ಡಬಳ್ಳಾಪುರದ ದೊಡ್ಡ ಬೈಲಹೊಂಗಲ ಪಶುವೈದ್ಯ ಆರ್ ಸಿದ್ದಪ್ಪ, ಹೆಬ್ಬಗೋಡಿ ಪೌರಾಡಳಿತ ಆಯುಕ್ತ K Narasimhamurthy, K I A D B F D A B V Raja, commercial tax ಜಂಟಿ ಆಯುಕ್ತ ರಮೇಶ್ ಕುಮಾರ್, ಭೂವಿಜ್ಞಾನ ಇಲಾಖೆ ಅಧಿಕಾರಿ ಅತ್ತಾರ್ ಅಲಿ, ಅಂತರಗಂಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿ ನಾಗೇಶ್, ಶಿವಮೊಗ್ಗ ಹಾರ್ಟಿಕಲ್ಚರ್ ಉಪನಿರ್ದೇಶಕ ಪ್ರಕಾಶ್ ಸೇರಿದಂತೆ ಒಟ್ಟು ಹನ್ನೆರಡು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಲಾಗಿದೆ. ಬೆಂಗಳೂರಿನ ಕಾನೂನು ಮಾಪನ ಶಾಸ್ತ್ರ ಇಲಾಖೆ ಉಪನಿಯಂತ್ರಕ ಅತ್ತರ್ ಅಲಿ ಬಳಿ ಎಂಟು ಕೋಟಿಯ ಅರವತ್ಮೂರು ಲಕ್ಷದ ಅರವತ್ತೈದು ಸಾವಿರದ ಎಪ್ಪತ್ತೊಂದು ರೂಪಾಯಿ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ನಿನ್ನೆ ಈತನ ಮನೆ ಮೇಲೆ ದಾಳಿ ಮಾಡ್ತಿದ್ದಂತೆ ಕೈಗೆ ಸಿಕ್ಕಿದಂತಹ ಚಿನ್ನಾಭರಣಗಳನ್ನ ಒಂದು ಬಟ್ಟೆಯಲ್ಲಿ ಕಟ್ಟಿ ಪಕ್ಕದ ಮನೆ ಮೇಲೆ ಎಸೆದಿದ್ದ. ಇದನ್ನ ಗಮನಿಸಿದ್ದ ಪಕ್ಕದ ಮನೆಯವರು ಅಧಿಕಾರಿಗಳ ಗಮನಕ್ಕೆ ತಂದಿದ್ರು. ಮತ್ತೊಬ್ಬ ಅಧಿಕಾರಿ ಈತನ ಆಟಾಟೋಪವನ್ನ ಗಮನಿಸಿದ್ರು. ಹೀಗೆ ಎಸೆದ ಚಿನ್ನಾಭರಣಗಳನ್ನ ರಿಕವರಿ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ನಟ ದರ್ಶನ್ಗೆ ಜೈಲೂಟ ಒಗ್ಗುತ್ತಿಲ್ಲ. ಹೀಗಾಗಿ ಮನೆಯೂಟಕ್ಕಾಗಿ ರಿಟ್ ಅರ್ಜಿ ಸಲ್ಲಿಸಲಾಗಿತ್ತು. ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಈ ಕೇಸ್ಗೆ ಸಂಬಂಧಿಸಿದಂತೆ ಮಧ್ಯಂತರ ಆದೇಶ ನೀಡಲು ಸಾಧ್ಯವಿಲ್ಲ ಎಂದಿದ್ದಾರೆ. ಸದ್ಯಕ್ಕೆ ನಟ ದರ್ಶನ್ಗೆ ಜೈಲೂಟವೇ ಗತಿಯಾಗಿದೆ. ಅಲ್ಲದೆ ಈ ಬಗ್ಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಅರ್ಜಿ ಸಲ್ಲಿಸುವಂತೆ ಸೂಚಿಸಿ ವಿಚಾರಣೆ ಜುಲೈ ಇಪ್ಪತ್ತೊಂಬತ್ತಕ್ಕೆ ಮುಂದೂಡಲಾಗಿದೆ. ಜೈಲಿನಲ್ಲಿರುವ ನಟ ದರ್ಶನ್ ಯೋಗಕ್ಷೇಮ ವಿಚಾರಿಸಲು ಕಾಟೇರ ನಿರ್ದೇಶಕ ತರುಣ್ ಸುಧೀರ್, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ನಿನ್ನೆ ಪರಪ್ಪನ ಅಗ್ರಹಾರಕ್ಕೆ ಆಗಮಿಸಿದ್ರು. ದರ್ಶನ್ ಜೊತೆ ಮಾತುಕತೆ ನಡೆಸಿ ಬಳಿಕ ಮಾತನಾಡಿದ ತರುಣ್ ಸುಧೀರ್, ದರ್ಶನ್ಗೆ ಸಂಜೆ ಹೊತ್ತು ಸ್ವಲ್ಪ ಜ್ವರ ಬರ್ತಿತ್ತು, ಆದ್ರೀಗ ಚೇತರಿಕೆ ಕಂಡಿದ್ದಾರೆ ಅಂತ ಹೇಳಿದ್ರು.
ಸ್ವಲ್ಪ ಹುಷಾರಿರಲಿ, is better ನಾವು ಕ್ಲೈಮೇಟ್ ಇದೆಲ್ಲದಕ್ಕೋಸ್ಕರ, ಬಟ್ ರಿಕವರ್ ಆಗ್ತಿದ್ರೆ is better ನಾವು.
ವೈರಲ್ ಫೀವರ್ ಅಂತ ಹೇಳ್ತಿದ್ರು.
ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದ್ದು. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ ನಾನು, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳಿದ್ರು. ಸೊ ಅಷ್ಟೇ, ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡಿದೆ ಹೊರತು ಇನ್ನೇನು ಬೇರೆ ಆ ಥರ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎ ಒನ್ ಆರೋಪಿಯಾಗಿ ಜೈಲಿನಲ್ಲಿರುವ ಪವಿತ್ರ ಗೌಡಳನ್ನ ನೋಡಲು ಪುತ್ರಿ ಹಾಗೂ ತಾಯಿ ಆಗಮಿಸಿದ್ರು. ಪವಿತ್ರ ಗೌಡ ತಾಯಿ ಶೋಭಾ, ಮಗಳು, ಸಹೋದರ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ತಾಯಿ ಪರಿಸ್ಥಿತಿ ಕಂಡು ಪವಿತ್ರ ಗೌಡ ಪುತ್ರಿ ಕಣ್ಣೀರು ಹಾಕಿದ್ದಾಳೆ. ಮಗಳನ್ನ ಅಪ್ಪಿಕೊಂಡು ಪವಿತ್ರ ಗೌಡ ಕೂಡ ಕಣ್ಣೀರಾಕಿದ್ದಾಳೆ. ಈ ವೇಳೆ ಪವಿತ್ರ ಗೌಡ ತಾಯಿ ಇಬ್ಬರನ್ನ ಸಮಾಧಾನಪಡಿಸಿದ್ದಾರೆ.
ವಿದ್ಯುತ್ ತಂತಿ ಸ್ಪರ್ಶಿಸಿ ಆನೆಗಳು ಸಾವನ್ನಪ್ಪಿರುವ ಬಗ್ಗೆ ಹೈಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಸ್ವಯಂ ಪ್ರೇರಿತ ಪಿಐಎಲ್ ದಾಖಲಿಸಿಕೊಂಡು ಸಿಜೆ ಎನ್ವಿ ಅಂಜಾರಿಯಾ, ನ್ಯಾಯಮೂರ್ತಿ ಕೆವಿ ಅರವಿಂದ್ರಿದ್ದ ಪೀಠ ಎಲ್ಲ ಎಸ್ಕಾಂಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಅಶ್ವತ್ಥಾಮ ಆನೆ ಸಾವಿನ ಬಗ್ಗೆ ಮಾಧ್ಯಮ ವರದಿ ಆಧರಿಸಿ ಪಿಐಎಲ್ ದಾಖಲಿಸಿರುವ ಹೈಕೋರ್ಟ್ ಆಗಸ್ಟ್ ಹನ್ನೆರಡರೊಳಗೆ ಆನೆಗಳ ಸಾವು ತಡೆಗೆ ಕೈಗೊಂಡ ಕ್ರಮಗಳ ಬಗ್ಗೆ ವರದಿ ಸಲ್ಲಿಸಲು ಸೂಚಿಸಿದೆ. ಬೆಂಗಳೂರಿನ ಜೀವನ್ ಮಂಗಲ್ ಬಿಲ್ಡಿಂಗ್ನಲ್ಲಿ ನೂತನ ಎಲ್ಐಸಿ ಬ್ಯಾಕ್ ಆಫೀಸ್ ಕಚೇರಿ ಉದ್ಘಾಟನೆ ಮಾಡಲಾಯಿತು. ಕಸ್ಟಮರ್ಗೆ ಸಹಾಯ ಆಗೋ ರೀತಿ ಒಂದು ವ್ಯವಸ್ಥಿತ ಕಟ್ಟಡದಲ್ಲಿ ಸುಸಜ್ಜಿತ ಕಚೇರಿ ನಿರ್ಮಿಸಲಾಗಿದೆ. ಇದೇ ವೇಳೆ ಎಲ್ಐಸಿ ಎಚ್ಎಫ್ಎಲ್ ಎಂಡಿಗೆ ಸನ್ಮಾನ ಮಾಡಲಾಯಿತು. ಎಂಡಿಟಿ ಅಧಿಕಾರಿ ಮಾತನಾಡಿ, ಇದೊಂದು ಜನರಿಗೆ ಅನುಕೂಲ ಆಗ್ಲಿ ಅಂತ ಸುಸಜ್ಜಿತ ಕಟ್ಟಡದಲ್ಲಿ ನಾವು ಕೆಲಸ ಆರಂಭಿಸಿದ್ದೇವೆ ಅಂತ ಹೇಳಿದ್ರು.
So basically this uh, office, the back office, deals with all customer related queries, customer related grievances, customer related complaints, and other administrative jobs of the company, and lends support to the marketing people in the cluster and in the area offices.
Redmi thirteen five G smartphone ಅನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗಿದೆ. Redmi thirteen five G smartphone ನಲ್ಲಿ Qualcomm Snapdragon fourth gen two processor, thirty three watt fast charging ಜೊತೆಗೆ ಐದು ಸಾವಿರದ ಮೂವತ್ತು ಮೆಗಾ ಹರ್ಟ್ಸ್ ಬ್ಯಾಟರಿ ಮತ್ತು ಹಿಂಭಾಗದಲ್ಲಿ ಡ್ಯುಯಲ್ ಕ್ಯಾಮೆರಾ ಸೆಟಪ್ ಒಳಗೊಂಡಿದೆ. ಜೊತೆಗೆ ಆಧುನಿಕ ವೈಶಿಷ್ಟ್ಯಗಳನ್ನ ನೀಡಲಾಗಿದ್ದು, Redmi thirteen five G smartphone ಅಲ್ಲಿ ನೂರ ಎಂಟು ಮೆಗಾ ಪಿಕ್ಸೆಲ್ ಕ್ಯಾಮೆರಾ ಜೊತೆಗೆ ವಿಶೇಷ ಫೀಚರ್ಸ್ ನೀಡಲಾಗಿದೆ. Six G B RAM one twenty eight G B ಸೆಟ್ಗೆ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಏಟ್ ಜಿಬಿ ರ್ಯಾಮ್ ಮತ್ತು ನೂರ ಇಪ್ಪತ್ತೆಂಟು ಜಿಬಿ ಸೆಟ್ಗೆ ಹದಿನಾಲ್ಕು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ನಿಗದಿಪಡಿಸಲಾಗಿದೆ.